ಯಾರು ಮಾಡ್ಬೇಕ್ರಿ ಎಮ್ ಎಸ್ ಪಿ ಯಾರು ಮಾಡ್ಬೇಕು ಎಮ್ ಎಸ್ ಪಿ ಹನ್ನೆರಡೂವರೆ ಸಾವಿರ ಕೇಳ್ತಾ ಇದಾರೆ ಯಾರ್ ಮಾಡ್ಬೇಕು ಈಗ ಕಬ್ಬು ಕಬ್ಬುನು ನಾವೇ ಮಾಡ್ಬೇಕು ಮೆಕ್ಕೆನು ನಾವೇ ಮಾಡಬೇಕು ತೊಗರಿನು ನಾವೇ ಮಾಡ್ಬೇಕು ಮತ್ತೆ ಮೋದಿಯವ್ರು ಏನ್ ಮಾಡ್ತಾರೆ ಮೋದಿಯವ್ರು ಏನ್ ಮಾಡ್ತಾರೆ ಬರೇ ಮನ್ ಕಿ ಬಾತ್ ಹೇಳ್ತಾರ ಈಗ ಕೇಂದ್ರ ಸರ್ಕಾರ ಜವಾಬ್ದಾರಿ ಏನು ಎಲ್ಲ ಕೈ ಚೇಳ್ಕೊಂಡು ಬಿಟ್ಟಿದ್ದಾರೆ ಉದ್ಯೋಗ ಖಾತ್ರಿ ಯೋಜನೆಯನ್ನು ರಾಜ್ಯ ಸರ್ಕಾರನೇ ಮಾಡಬೇಕು ತೊಗರಿಗೂ ನಾವೇ ಕೊಡಬೇಕು ಮೆಕ್ಕೆಜೋಳಗೂ ನಾವೇ ಕೊಡಬೇಕು ನೀವೇನ್ ಬರೇ ಕನ್ನಡಿಗೆ ರಕ್ತ ಹಿರಾಕಿದ್ದೀರಾ ನಮ್ ತೆರಿಗೆ ತಗೊಂಡಾಕಿದ್ದೀರಾ ಅವರು ನೋಡಿ ಸರ್ ನಾನು ಅವತ್ತು ಹೋದ ಬಾರಿನೇ ಹೇಳಿದ್ದೀನಿ ಮಾರ್ಕೆಟ್ ಇಂಟರ್ವೆನ್ಷನ್ ಬೇಕಾದಾಗ ಖಂಡಿತವಾಗೂ ನಮ್ಮ ಸರ್ಕಾರ ಮಾಡುತ್ತೆ ಈಗಾಗಲೇ ಅದನ್ನ ಹೋದ ಬಾರಿನೂ ತಾವು ಪ್ರಸ್ತಾಪ ಮಾಡಿದಾಗ ಹೇಳಿದ್ದೀನಿ ಕ್ಯಾಬಿನೆಟ್ ನಲ್ಲಿ ಕೂಡ ಚರ್ಚೆ ಆಗಿದೆ ಈ ವೆನ್ ರಿಕ್ವೈರ್ಡ್ ವಿಲ್ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಈಗ ನೆಟ್ಟೆ ರೋಗ ಬಂದಾಗ ನಾವೇ ಮಾಡಿದ್ದು ನೀ ಹಿಂದೆ ಮತ್ತೆ ಹೋದ ಬಾರಿ ನಾನ್ನೂರೈವತ್ತು ರೂಪಾಯಿ ಕೇಳಿದ ಹೆಚ್ಚು ಕೇಳಿದಾಗೂ ಕೂಡ ನಾವೇ ಮಾಡಿದ್ದು ಈಗ ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಎನ್ ಡಿ ಆರ್ ಎಫ್ ಎಸ್ ಡಿ ಆರ್ ಎಫು ರಾಜ್ಯ ಸರ್ಕಾರದ ವಿಶೇಷ ಪ್ಯಾಕೇಜು ಇನ್ಪುಟ್ ಸಬ್ಸಿಡಿ ಯಾವ ಬಿ ಜೆ ಪಿ ಕಾಲಕ್ಕೆ ಬಂದಿತ್ತು ಹೇಳ್ರಿ ನಮ್ಮ ಕಲಬುರಗಿ ರೈತರಿಗೆ ಟೂ ಥೌಸಂಡ್ ಫೈವ್ ಹಂಡ್ರೆಡ್ ಕ್ರೋರ್ಸ್ ವಿ ಹ್ಯಾವ್ ಗಿವನ್ ಇನ್ ದ ಲಾಸ್ಟ್ ಟೂ ಇಯರ್ಸ್ ಎಲ್ಲಿ ಮಾಡಿದ್ರಿ ಇವರು ಬಿ ಜೆ ಪಿ ಅವ್ರದ್ದು ದೊಡ್ಡದಾಗ ಹೇಳ್ತಾರಲ್ಲ ಇಲ್ಲ ಮಾಡೋರಿಗೆ ಕೇಳ್ತಾರೆ ಮಾಡೋರಿಗೆ ಕೇಳಬೇಕು ಆದ್ರೆ ನಾವು ಅವರು ಮಾಡಿಬಿಟ್ಟು ನಮಗೂ ಹೇಳಿದ್ರೆ ಪಾಠ ಐ ವಿಲ್ ಅಗ್ರಿ ಎಲ್ಲ ಹೊರೆ ನಮ್ಮ ಮೇಲೆ ಹಾಕ್ತಾರೆ ಏನು ಮಾಡ್ತಾ ಇದಾರೆ ಈಗ ಆಯ್ತಾ ರೀ ಎಕ್ಸ್ಪೋರ್ಟ್ ಯಾಕ್ರಿ ಬಂದ್ ಮಾಡ್ತಾ ಇಂಪೋರ್ಟ್ ಮಾಡೋದ್ ಬಂದ್ ಮಾಡ್ತಾ ಇಲ್ಲ ಹೇಳ್ರಿ ಮೊಸಾ ಬೆಂಕಿಂದು ಯಾಕೆ ಬರ್ಬೇಕು ತೊಗ್ರಿ ಅದು ಏನು ಸ್ವಾಮಿ ಅವ್ರ ಇದೆಯಾ ಸಿದ್ದರಾಮಯ್ಯ ಅವ್ರ ಇದೆಯಾ ನನ್ನ ಕೈನಲ್ಲಿದ್ಯಾ ಮಾಡ್ಬೋದಲ್ಲ ಬ್ಯಾನ್ ಮಾಡಿ ಇಂಪೋರ್ಟಿಂಗ್ ಯಾಕೆ ತೊಗರಿ ಇಂಪೋರ್ಟ್ ಮಾಡ್ತಾ ಇದ್ದಾರೆ ರೈತರು ಹೇಳಿಲ್ವಾ ಅದಕ್ಕೆ ಮುಖ್ಯಮಂತ್ರಿಗಳು ಮನವಿ ಮಾಡ್ಕೊಂಡಿಲ್ವಾ ಅದು ಮಾಡಬಾರ್ದು ಅಂತ ಯಾಕೆ ಮಾಡ್ತಾ ಇಲ್ಲ ಯಾರು ಹಿತಾಸಕ್ತಿ ಕಾಪಾಡ್ತಾ ಇದ್ದಾರೆ ಮೊಜಾಂಬಿಕ್ ರೈತರದ ಆಫ್ರಿಕಾ ರೈತರದ ನಮ್ದ ಇವೆಲ್ಲರೂ ಭಾಳ ಸ್ಪ ಏನು ಹಿಂಗೆ ಸುಮ್ಮನೆ ಬೀದಿಗಿಳಿದು ನಮ್ಮ ಸ ರಾಜ್ಯ ಸರ್ಕಾರದ ಮೇಲೆ ಹೇಳೋದು ಕೇಂದ್ರ ಸರ್ಕಾರದ ಬಗ್ಗೆ ಬಿ ಜೆ ಒಂದು ಚಕಾರ ಎತ್ತೋದಿಲ್ಲ